ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ವಿಜ್ಞಾನ ಪರೀಕ್ಷೆಯ ಕೀ ಆನ್ಸರ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಶ್ನೆ ಪತ್ರಿಕೆ ನಿಮ್ಮ ಪ್ರಿಪ್ರೇಟರಿಗಿಂತ ಬಹಳಷ್ಟು ಈಸಿಯಾಗಿತ್ತು. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೊಂಡೆ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಭಾಗ ಎ ಭೌತ ವಿಜ್ಞಾನ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರ ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಫಸ್ಟ್ ಕ್ವಶನ್, ಸೌರಕೋಶಗಳಲ್ಲಿ ಬಳಸುವ ಧಾತು. So option B silicon is the right answer. ಎರಡನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ RS ಅನ್ನು ಪಡೆಯಲು 2 ಓಮ್ಗಳ 4 ರೋಧಕಗಳನ್ನು ಮೊದಲು ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮಾನ ರೋಧ RP ಅನ್ನು ಪಡೆಯಲು ಅದೇ ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿದೆ. ಹಾಗಾದರೆ RS ಅನುಪಾತ RP ಅನ್ನು ಕಂಡುಹಿಡಿಯಿರಿ. So RS by RP is equal to RS ಅಂದ್ರೆ ಸರಣಿ ಕ್ರಮದಲ್ಲಿ, ಸೊ ಹಾಗಾಗಿ R1 plus R2 ಮಾಡ್ತಾ ಹೋದ್ರೆ ನಮಗೆ 8 ಓಮ್ ಬರುತ್ತೆ. ಕೆಳಗಡೆ ಬಂದ್ರೆ ನಮಗೆ 4/2 ಬರುತ್ತೆ. ಹಾಗಾಗಿ ಎರಡೊಂದ್ಲಿ ಎರಡು ಎರಡ್ಲಿ, ಸೊ ಹಾಗಾಗಿ ಮತ್ತೆ 2ರಿಂದ 4 ಭಾಗಿಸಿದ್ರೆ 4:1 ಬರುತ್ತೆ. ಸೊ ಒಟ್ಟಾರೆ ಅನುಪಾತ 4:1 ಆಗುತ್ತೆ. ಮೂರನೇ ಪ್ರಶ್ನೆ, ಚದುರುವ ಸೂರ್ಯನ ಬೆಳಕಿನ ಬಣ್ಣ ಮತ್ತು ಚದುರಿಸುವ ವಾಯುಮಂಡಲದ ಕಣಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಅಂತ ಕೇಳಿದ್ದಾರೆ. ಸೊ ಸರಿಯಾಗಿರುವಂತಹ ಹೇಳಿಕೆ ಆಪ್ಷನ್ ಡಿ, ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲಾ ಬಣ್ಣಗಳನ್ನು ಸಮನಾಗಿ ಚದುರಿಸುತ್ತವೆ is the right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ. 2 ವಿದ್ಯುತ್ ಕೋಶಗಳ ಸಂಯೋಜನೆ ಅಂದ್ರೆ ಈ ರೀತಿ ಬರೆದಿರ್ಬೇಕು ಮಕ್ಕಳ, ಆಗ ಅರ್ಧ ಅಂಕ ಸಿಗುತ್ತೆ. ಸೇರ್ಪಡೆ ಇಲ್ಲದ ದಾಟಿದ ತಂತಿ ಅಂದ್ರೆ ಈ ರೀತಿ. ಸೊ ಇಷ್ಟು ಬಿಡಿಸಿ ಬರೆದ್ರೆ ನಿಮಗೆ 1 ಅಂಕ ಸಿಗುತ್ತೆ. ಐದನೇ ಪ್ರಶ್ನೆ, 15 ಆಮ್ಸ್ ರೇಟಿಂಗ್ ಮತ್ತು 220 ವೋಲ್ಟ್ ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ 2 ಕಿಲೋವ್ಯಾಟ್ ಸಾಮರ್ಥ್ಯವಿರುವ ವಿದ್ಯುತ್ ಹೀಟರ್ ಅನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಸ್ಪಷ್ಟೀಕರಿಸಿ. ಸೊ ಇಲ್ಲಿ ನಾನು ಪವರ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದೆ. ಯಾವುದಕ್ಕೆ ಅಂತ ಹೇಳಿದ್ರೆ 15 ಆಮ್ಸ್ ಮತ್ತು 220 ವೋಲ್ಟ್ ಗೃಹ ಬಳಕೆ ಹೊಂದಿರುವ ಗೃಹ ಬಳಕೆ ವಿದ್ಯುತ್ ಮಂಡಲ ಅಂತ ಕೇಳಿದರೆ, ಹಾಗಾಗಿ P is equal to ಸಾಮರ್ಥ್ಯ ಕಂಡುಹಿಡಿಯೋಣ. V into I ಮಾಡಿದ್ರೆ ನಮಗೆ 3300 ಬರುತ್ತೆ, ಅಂದ್ರೆ 3.3 ಕಿಲೋವ್ಯಾಟ್. ಸೊ ಆ ಒಂದು ಗೃಹ ಬಳಕೆಯ ಸಾಮರ್ಥ್ಯನೇ 3003 ಕಿಲೋವ್ಯಾಟ್ ಅಂದ್ರೆ ನಾವು 2 ಕಿಲೋವ್ಯಾಟ್ ಸಾಮರ್ಥ್ಯ ಹೊಂದಿರುವ ವಿದ್ಯುತ್ ಹೀಟರ್ ಅನ್ನ ಜೋಡಿಸಬಹುದು. ಹಾಗಾಗಿ ನಮ್ಮ ಉತ್ತರ ಅದಕ್ಕೆ 2 ಕಿಲೋವ್ಯಾಟ್ ಉತ್ತರ ಸಾಮರ್ಥ್ಯವಿರುವ ವಿದ್ಯುತ್ ವ್ಯಾಟರನ್ನ ಜೋಡಿಸಬಹುದಾಗಿರುತ್ತದೆ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಆರನೇ ಪ್ರಶ್ನೆ, ಬಿಳಿ ಬೆಳಕಿನ ರೋಹಿತ ಎಂದರೇನು? ನೀವು ಡೆಫಿನೇಷನ್ ಡೈರೆಕ್ಟ್ ಆಗಿ ಕೇಳಿದರೆ ಬರ್ದಿರ್ತೀರ ಮಕ್ಕಳ. ಬೆಳಕು 7 ಬಣ್ಣಗಳಾಗಿ ವಿಭಜನೆ ಹೊಂದುತ್ತದೆ ಪಟ್ಟಕದ ಮೂಲಕ, ಅದನ್ನು ನೀವು ಆ ಡೆಫಿನೇಷನ್ ಬರ್ದಿರ್ತೀರ, ಹಾಗೆ ನನಗೆ ಡೆಫಿನೇಷನ್ಸ್ ಕೊಟ್ಟಿಲ್ಲ ಇಲ್ಲಿ. ಬೆಳಕಿನ ವಕ್ರೀಭವನದಿಂದ ವಾಯುಮಂಡಲದಲ್ಲಿ ಉಂಟಾಗುವ ಯಾವುದಾದ್ರೂ 2 ವಿದ್ಯಮಾನ ಕೇಳಿದ್ದಾರೆ. ನೀವು ಕಾಮನ ಬಿಲ್ಲು ಉಂಟಾಗುವುದು, ನಕ್ಷತ್ರಗಳ ಮಿನುಗುವಿಕೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ, ಆಕಾಶ ನೀಲಿ ಕಾಣುವುದು. ಸೊ ಇದಿಷ್ಟರಲ್ಲಿ ಯಾವ್ದಾದ್ರು 2 ಬರೆದ್ರು ನಿಮಗೆ ಅಂಕಗಳು ಸಿಗುತ್ತೆ ಮಕ್ಕಳು. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. ಕಣ್ಣಿನ ಪೊರೆ ಎಂದರೇನು? ಕಣ್ಣಿನ ಪೊರೆ ಅಂದ್ರೆ ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕದ ಮಸೂರವು ಹಾಲಿನಂತೆ ಬೆಳ್ಳಗಾಗುತ್ತದೆ ಹಾಗೂ ಮೋಡ ಕವಿದಂತಾಗ್ತದೆ. ಇದನ್ನೇ ನಾವು ಕಣ್ಣಿನ ಪೊರೆ ಅಂತೀವಿ. ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪ ಬಿಂದು ಮತ್ತೆ ದೂರ ಬಿಂದುಗಳು 25 ಸೆಂಟಿಮೀಟರ್ ಆಗಿರುತ್ತೆ. ಇಷ್ಟು ಬರೆದ್ರೆ ನಿಮಗೆ ಅಂಕ ಸಿಗುತ್ತೆ. ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿ ಬರೆದಿರ್ಬೋದು. ಏಳನೇ ಪ್ರಶ್ನೆ, ನ್ಯೂಕ್ಲಿಯರ್ ಶಕ್ತಿಯ ಉತ್ಪಾದನೆಯು ಅನುಕೂಲಕರವಾಗಿಯೂ ಮತ್ತು ಅನಾನುಕೂಲಕರವಾಗಿಯೂ ಇದೆ. ನಿಮ್ಮ ಹೇಳಿಕೆಯನ್ನ ಕೇಳಿದ್ದಾರೆ. ಸೊ ನ್ಯೂಕ್ಲಿಯರ್ ಶಕ್ತಿಯ ಉತ್ಪಾದನೆಯಿಂದ ಬಿಡುಗಡೆಯಾದ ಶಕ್ತಿಯನ್ನು ಬಳಸಿ ಹೆಚ್ಚಿನ ವಿದ್ಯುತ್ತನ್ನು ಉತ್ಪಾದಿಸಬಹುದು. ಅದರ ಜೊತೆ ಜೊತೆಗೆ ಅದರಿಂದ ಬಿಡುಗಡೆಯಾಗುವ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವುದು ಬಹಳ ಕಷ್ಟ ಮತ್ತು ಇದು ಪರಿಸರ ಮಾಲಿನ್ಯ ಉಂಟು ಮಾಡ್ತದೆ. ಅದೇ ರೀತಿ ವಿಕಿರಣಗಳ ಆಕಸ್ಮಿಕ ಸೋರಿಕೆಯಿಂದ ಅಪಾಯ ಉಂಟು ಮಾಡ್ತದೆ. ಹಾಗಾಗಿ ಇದು ಅನುಕೂಲನೂ ಹೌದು, ಅನಾನುಕೂಲನೂ ಹೌದು. ಇಷ್ಟು ಆನ್ಸರನ್ನು ನೀವು ಅದಕ್ಕೆ ಬರ್ದಿರ್ಬೇಕು. ಎಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಪಡಿಸಿದಂತೆ ದೃಷ್ಟಿದೋಷವನ್ನ ಹೊಂದಿರುವ ವ್ಯಕ್ತಿಯು -2 ಡಯಾಪ್ಟರ್, ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, -2 ಡಯಾಪ್ಟರ್ ಸಾಮರ್ಥ್ಯ ಹೊಂದಿರುವ ಮಸೂರದ ಕನ್ನಡಕವನ್ನು ಖರೀದಿಸಿದ್ದಾರೆ. ಆ ವ್ಯಕ್ತಿಯು ದೃಷ್ಟಿದೋಷ ಪರಿಹಾರಕ್ಕೆ ಈ ಮಸೂರ ಸೂಕ್ತವೇ ಅಂತ ಕೇಳಿದರೆ ವಿಶ್ಲೇಷಿಸಿ. ಆಕ್ಚುಲಿ ಈ ಚಿತ್ರವನ್ನ ನೋಡಿದ್ರೆ ಇಲ್ಲಿ ನಮಗೆ ಗೊತ್ತಾಗುತ್ತೆ ಇದು ದೂರದೃಷ್ಟಿ ದೋಷ. ಯಾಕೆಂದ್ರೆ ಇಲ್ಲಿ ಕಣ್ಣಿನ ಮಸೂರದ ಸಂಗಮ ದೂರ ಏನಾಗಿದೆ, ಉದ್ದವಾಗಿದೆ. ಹಾಗಾಗಿ ಈ ದೂರದೃಷ್ಟಿಯನ್ನ ಸರಿಪಡಿಸಲು ನಾವು ಪೀನ ಮಸೂರವನ್ನ ಬಳಸಬೇಕು. ಅಂದ್ರೆ +2 ಡಯಾಪ್ಟರ್ ಸಾಮರ್ಥ್ಯದ ಕನ್ನಡಕನ ಬಳಸಬೇಕು. ಆದ್ರೆ ಇಲ್ಲಿ ಕೊಟ್ಟಿರೋದು ನಮಗೆ -2 ಡಯಾಪ್ಟರ್ ಅಂದ್ರೆ ನಿಮ್ನ ಮಸೂರ ಬಳಸಿ ಅಂತ ಕೇಳಿದ್ದಾರೆ. ಆಕ್ಚುಲಿ ದೂರದೃಷ್ಟಿ ದೋಷಕ್ಕೆ ನಾವು ಪೀನ ಮಸೂರ ಬಳಸಬೇಕು, ನಿಮ್ನ ಮಸೂರ ಬಳಸೋದಿಲ್ಲ. ಹಾಗಾಗಿ ಸೊ ಇದನ್ನ ಇಲ್ಲಿ -2D dioptre ಅಂತ ಕೊಟ್ಟಿದಾರಲ್ಲ, ಅದು ಸೂಕ್ತವಾದ ಪರಿಹಾರ ಮಸೂರ ಅಲ್ಲ, ನಾವು ಬಳಸಬೇಕಾಗಿರೋದು ಪೀನ ಮಸೂರ. ಸೊ ಹಾಗಾಗಿ ಈ ತರ ನೀವು ವಿಶ್ಲೇಷಣೆ ಬರ್ದಿದ್ರೆ ನಿಮಗೆ ಅಲ್ಲಿ 2 ಅಂಕ ಪೂರ್ತಿ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದ್ರೆ 3 ಅಂಕದ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ನಿಮಗೆ ಪೀನ ಮಸೂರದ ಮುಂದೆ 2F ನಲ್ಲಿ ವಸ್ತುವನ್ನ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬ ರೇಖಾಚಿತ್ರ ಕೇಳಿದರೆ ಬರ್ದಿರ್ತೀರ. ಸೊ ಈ ರೇಖಾಚಿತ್ರದ ಪ್ರತಿಬಿಂಬದ ಸ್ಥಾನ 2F ನಲ್ಲೇ ಇರುತ್ತೆ. ಸ್ವಭಾವಕ್ಕೆ ಬಂದ್ರೆ ಸಮಾನ ಗಾತ್ರ ವಸ್ತುವಿನಷ್ಟೇ ಗಾತ್ರ ಇರುತ್ತೆ, ಮತ್ತೆ ಸತ್ಯ ಮತ್ತೆ ತಲಕೆಳಗಾದ ಪ್ರತಿಬಿಂಬ ಉಂಟಾಗಿರುತ್ತೆ. ಹಾಗಾಗಿ ಚಿತ್ರ ಬರೆದು ಇದನ್ನ ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ 10ನೇ ಪ್ರಶ್ನೆಗೆ ಬರೋಣ. 8 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 200 ಜೌಲ್ ಉಷ್ಣಶಕ್ತಿ ಉತ್ಪಾದನೆಯಾಗ್ತದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಸೊ ಇದು ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಮೇಲೆ ಕೊಟ್ಟಿದ್ದಾರೆ.
H is equals to I square R T. I ಅನ್ನು ಫಸ್ಟ್ ಕಂಡಿಟ್ಕೊಳ್ಳೋಣ. ಆರ್ ಕೊಟ್ಟಿದ್ದಾರೆ, ಟೈಮು ಸಹ ಗೊತ್ತಿದೆ, ಪ್ರತಿ ಸೆಕೆಂಡ್ ಅಂದರೆ 1 ಸೆಕೆಂಡ್. ಸೊ ಹಾಗಾಗಿ 200 joule is equal to I square into 8 into 1. So I square is equal to 200 by 8, 8 1 8 25. So ಹಾಗಾಗಿ ಐ, ಬರೀ ಐ ಮಾಡಿಕೊಂಡ್ರೆ ಸ್ಕ್ವೇರ್ ರೂಟ್ ಆಫ್ 25 ಮಾಡಿದ್ರೆ 5 ಆ್ಯಮ್ಸ್ ಬಂತು. ಸೊ ಅಲ್ಲಿಗೆ ನನಗೆ ಐ ಗೊತ್ತಿದೆ, ಆರ್ ಗೊತ್ತಾಯಿತು. ಓಮ್ ನಿಯಮ ಹಾಕಿ V is equal to I into R ಮಾಡಿದ್ರೆ 40 ವೋಲ್ಟ್ ಬರುತ್ತೆ. ಹಾಗಾಗಿ 40 ಅದು ಬರಬೇಕು. ಇಷ್ಟು ಬಂದರೆ ನಿಮಗೆ 3 ಅಂಕ ಸಿಗುತ್ತೆ. ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. 300 ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ 6 ಗಂಟೆ ಕಾಲ ಬಳಕೆ ಆಗ್ತಾ ಇದೆ. 1 ಕಿಲೋ ವ್ಯಾಟ್ಗೆ 7 ರೂಪಾಯಿ ಆದರೆ 30 ದಿನಕ್ಕೆ ಎಷ್ಟಾಗುತ್ತೆ? ಸೊ ಹಾಗಾಗಿ ಫಸ್ಟ್ ಒಟ್ಟು ಶಕ್ತಿಯನ್ನು ಕ್ಯಾಲ್ಕುಲೇಟ್ ಮಾಡೋಣ. 300 ವ್ಯಾಟಿಂದು 8 ದಿನಕ್ಕೆ 6 ಗಂಟೆಗಳ ಕಾಲ 30 ದಿನಕ್ಕೆ ಮಾಡಿದ್ರೆ 54,000 ವ್ಯಾಟ್ ಅಂದರೆ ಅದನ್ನು ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡಿದ್ರೆ 54 ಕಿಲೋ ವ್ಯಾಟ್ ಆಗುತ್ತೆ. 1 ಕಿಲೋ ವ್ಯಾಟಿಗೆ 7 ರೂಪಾಯಿ ಆದರೆ 54 ಕಿಲೋ ವ್ಯಾಟಿಗೆ 378 ರೂಪಾಯಿ ಆಗುತ್ತೆ. ಸೊ ಈ ರೀತಿ ಮಾಡಿದ್ರೆ ನಿಮಗೆ 3 ಅಂಕ ಸಿಗುತ್ತೆ. ಮಕ್ಕಳನ್ನ ನಿಮಗೆ ವಿಡಿಯೋದಲ್ಲಿ ಏನು ಹೇಳಿದೆ ಅದೇ ಲೆಕ್ಕಗಳು ಬಂದಿದ್ದಾವೆ. ಮತ್ತು ಕ್ವಶನ್ ಆನ್ಸರ್ಸು ಸಹ ಬಹಳಷ್ಟು ಈಸಿ ಇದೆ. ಡೈರೆಕ್ಟ್ ಕ್ವಶನ್ಸ್ನೇ ಕೇಳಿದ್ದಾರೆ, ಬರ್ದಿರ್ತೀರಾ ಅನ್ಕೊಂತೀನಿ. ಸೊ ಈ ಕೆಲವೊಂದು ಪ್ರಶ್ನೆಗಳು ಡೈರೆಕ್ಟ್ ಆನ್ಸರ್ಸ್ ಇದ್ದಾವೆ. ಓವರ್ಲೋಡ್ ಉಂಟಾಗಲು ಕಾರಣ, ಭೂ ಸಂಪರ್ಕ ತಂತಿಯ ಕಾರ್ಯಗಳು, ಅವುಗಳನ್ನೆಲ್ಲ ಬರ್ದಿರ್ತೀರಾ. ಮತ್ತೆ ಇಲ್ಲಿ ಒಂದು ಪ್ರಯೋಗವನ್ನ ಕೇಳಿದ್ದಾರೆ. ನೆಕ್ಸ್ಟ್ 4 ಅಂಕದಲ್ಲಿ ಬಲಗೈನ ಹೆಬ್ಬೆರಳು ನಿಯಮವನ್ನ ಕೇಳಿ, ಕಾಂತೀಯ ಬಲರೇಖೆಗಳ ಲಕ್ಷಣ ಒಂದನ್ನೊಂದು ಛೇದಿಸೋದಿಲ್ಲ, ಉತ್ತರ ಮತ್ತೆ ದಕ್ಷಿಣ ಧ್ರುವಗಳಲ್ಲಿ ಹೆಚ್ಚಿನ ಕಾಂತೀಯ ಬಲ ಇರ್ತದೆ. ಸೊ ಅದನ್ನ ನೀವು ಬರ್ದಿರ್ತೀರ. ಸೊಲೆನಾಯ್ಡ್ ಎಂದರೇನು, ಅದನ್ನು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು, ಬೆಳಕಿನ ಪ್ರತಿಫಲನ ಎಂದ್ರೇನು, ಡೈರೆಕ್ಟ್ ಕ್ವಶನ್ ಕೇಳಿದ್ದಾರೆ ಮಕ್ಕಳ. ಪೀನ ಮತ್ತೆ ನಿಮ್ನ ದರ್ಪಣದ ನಡುವಣ ಇರುವ ಎರಡು ವ್ಯತ್ಯಾಸವನ್ನ ಕೇಳಿದ್ದಾರೆ, ಹಾಗಾಗಿ ಅದು ಬರ್ದಿರ್ತೀರ. ನೆಕ್ಸ್ಟ್ ಭಾಗ ಬಿಗೆ ಹೋಗೋಣ, ರಸಾಯನ ವಿಜ್ಞಾನ. ಇಲ್ಲಿ ಫಸ್ಟ್ MCQ 3 MCQ ಇದೆ. 14ನೇ ಪ್ರಶ್ನೆ, ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತ ಅಂತ ಕೇಳಿದ್ದಾರೆ. ಅದು ಈ ಕೊಟ್ಟರೆ 4 ಆಪ್ಷನ್ ಅಲ್ಲಿ ಎಸ್ಟರ್ಗಳು ಉಂಟಾಗುವಂಥದ್ದು, ಹಾಗಾಗಿ option C ester is the right answer. Next 15ನೇ ಪ್ರಶ್ನೆ, ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಹಸಿರು ಬಣ್ಣವನ್ನ ಕಳೆದುಕೊಳ್ತದೆ. ಯಾಕೆ ಅಂತ ಹೇಳಿದ್ರೆ ಆ ಸಂಯುಕ್ತ ಏನಾಗುತ್ತೆ ಅಂದ್ರೆ ವಿಭಜನೆಗೊಳ್ಳುತ್ತೆ ಮತ್ತೆ ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನಲ್ಲಿ ಬಿಡುಗಡೆ ಮಾಡ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. 16ನೇ ಪ್ರಶ್ನೆ, ಮೆಂಡಲೀವರ ಆವರ್ತಕ ಕೋಷ್ಟಕದ ಒಂದು ಮಿತಿ ಕೇಳಿದ್ದಾರೆ. ಸೊ ಈ 4ರಲ್ಲಿ ಆಕ್ಚುಲಿ ಅವರು ಹೈಡ್ರೋಜನ್ಗೆ ಸ್ಥಿರವಾದ ಸ್ಥಾನವನ್ನ ಕೊಟ್ಟಿರೋದಿಲ್ಲ, ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ 7th main ಒಂದು ಅಂಕದ ಪ್ರಶ್ನೆಗಳಿರ್ತವೆ. 17ನೇ ಪ್ರಶ್ನೆ, ವಾಷಿಂಗ್ ಸೋಡಾದ ಯಾವುದಾದರೂ 2 ಉಪಯೋಗ ಕೇಳಿದ್ದಾರೆ. ನೀರಿನ ಶಾಶ್ವತ ಗಡಸು ನಿವಾರಣೆಗೆ, ಗೃಹ ಬಳಕೆ ಸ್ವಚ್ಛಕಾರಿಗೆ, ನೀವು ಯಾವುದಾದ್ರೂ ಎರಡನ್ನು ಬಳದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಡೈರೆಕ್ಟ್ ಕ್ವಶನ್, ಆವರ್ತ ಎಂದ್ರೇನು, ಗುಂಪು ಎಂದರೇನು ಅಂತ ಕೇಳಿದ್ದಾರೆ. ಸೊ ನೀವು ಅದನ್ನ ಬರೆದಿರ್ತೀರಾ. 19ನೇ ಪ್ರಶ್ನೆ, ಕೋಷ್ಟಕದಲ್ಲಿ ನೀಡಿರುವ ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಸೊ ಇಲ್ಲಿ ಕೊಟ್ಟಿರುವಂಥದ್ದು ಮೆಗ್ನೀಷಿಯಮು, ಫ್ಲೋರಿನು, ಪೊಟ್ಯಾಷಿಯಮು, ಕ್ಲೋರಿನ್. ಸೊ ಇವುಗಳ ಪರಮಾಣು ಗಾತ್ರಗಳ ಇಳಿಕೆ ಕ್ರಮದಲ್ಲಿ ಕೇಳಿದ್ದಾರೆ. ಇಳಿಕೆ ಅಂತ ಹೇಳಿದ್ರೆ ದೊಡ್ಡದ್ರಿಂದ ಚಿಕ್ಕದಕ್ಕೆ ಬರಬೇಕಾಗುತ್ತೆ. ಸೊ ಹಾಗಾಗಿ ಇದರಲ್ಲಿ ದೊಡ್ಡ ಪರಮಾಣು ಗಾತ್ರ ಇರುವಂಥದ್ದು ಪೊಟ್ಯಾಷಿಯಂಗೆ, ನಂತರ ಮೆಗ್ನೀಷಿಯಂಗೆ, ಅದರ ನಂತರ ಇರುವಂಥದ್ದು ಕ್ಲೋರಿನ್, ನೆಕ್ಸ್ಟ್ ಫ್ಲೋರಿನ್. ಸೊ ಈ ರೀತಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಇಲ್ಲಿ ಚಿತ್ರವನ್ನು ಕೇಳಿದ್ದಾರೆ, ಚಿತ್ರ ನೀಟಾಗಿ ಬಿಡಿಸಿರ್ತೀರ. ನೆಕ್ಸ್ಟ್ ಅದಕ್ಕೂ ಸಹ ಆಪ್ಷನನ್ನು ಕೇಳಿದ್ದಾರೆ. ಇಲ್ಲೊಂದು pH ಮೌಲ್ಯಗಳನ್ನು ಗಮನಿಸಿಕೊಂಡು ನೀವು ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಆಮ್ಲಶಾಮಕ ತಯಾರಿಕೆಗೆ ಯಾವ ದ್ರಾವಣವನ್ನು ಬಳಸಬಹುದು, ಏಕೆ? ಸೊ ಆಮ್ಲಶಾಮಕ ಅಂದರೆ ಅಸಿಡಿಟಿ ಜಾಸ್ತಿ ಆದಾಗ ನಾವೇನು ಮಾಡ್ತೀವಿ, ಪ್ರತ್ಯಾಮ್ಲಗಳನ್ನು ಬಳಸ್ತೀವಿ. ಸೊ ಹಾಗಾಗಿ ದ್ರಾವಣ Q 13.7 ಇದೆ, ಏಕೆಂದರೆ ಇದು ಒಂದು ಪ್ರತ್ಯಾಮ್ಲೀಯ ಮತ್ತು ಇದರಲ್ಲಿ OH- ಅಯಾನುಗಳು ಹೆಚ್ಚಾಗಿರ್ತವೆ, ಹಾಗಾಗಿ Q ಅನ್ನು ನಾವು ಬಳಸ್ತೀವಿ. ನೆಕ್ಸ್ಟ್ ಇನ್ನೊಂದು ಚಿತ್ರವನ್ನು ಕೇಳಿದ್ದಾರೆ ಇಲ್ಲಿ ತಾಮ್ರದ ವಿದ್ಯುತ್ ವಿಭಜನೆಯ ಚಿತ್ರ, ಸೊ ಬಿಡಿಸಿರ್ತೀರ. ನೆಕ್ಸ್ಟ್ ಇಲ್ಲಿ 3 ಅಂಕದ ಪ್ರಶ್ನೆಗೆ ಬಂದರೆ ಇಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೊಳಗಾಗುವ ವಸ್ತುಗಳನ್ನ ಕೇಳಿದ್ದಾರೆ. ಉತ್ಕರ್ಷಣೆ ಅಂದರೆ ಆಕ್ಸಿಜನ್ ಅನ್ನು ಪಡ್ಕೊಳ್ಳೋದು. ಇಲ್ಲಿ ಕಾರ್ಬನ್ ಏನಾಗಿದೆ, ಆಕ್ಸಿಜನ್ ಅನ್ನು ಪಡ್ಕೊಂಡಿದೆ, ಹಾಗಾಗಿ ಉತ್ಕರ್ಷಣೆಗೊಂಡಿರೋದು ಸಿ ಕಾರ್ಬನ್. ಅಪಕರ್ಷಣೆಗೊಳ್ತಿರೋದು ಅಂದ್ರೆ ಆಕ್ಸಿಜನ್ ಕಳ್ಕೊತಾ ಇರೋದು. ಸೊ ಜಿಂಕ್ ಆಕ್ಸೈಡ್ ಏನಾಗ್ತಿದೆ, ಆಕ್ಸಿಜನ್ ಕಳ್ಕೊತಾ ಇದೆ. ಸೊ ಇದಿಷ್ಟು ಬರೆದ್ರೆ ನೋಡಿ ನಿಮಗೆ 2 ಅಂಕ ಸಿಗುತ್ತೆ. ಕಮಟುವಿಕೆ ಅಂದರೆ ನೀವು ಬರೆದಿರ್ತೀರ ಡೈರೆಕ್ಟಾಗಿ, ಆಹಾರ ಹಾಳಾಗ್ತಾ ಇರ್ತದಲ್ಲ ಅದನ್ನು ನೀವು ಡೆಫಿನೇಷನ್ ಹಾಕಿರ್ತೀರ. ಸೊ ತಡೆಗಟ್ಟುವ ಎರಡು ವಿಧಾನ ಕೇಳಿದರೆ, ಒಂದು ನೈಟ್ರೋಜನ್ ಹಾಯಿಸುವುದು. ಈಗ ಚಿಪ್ಸ್ ಪೊಟ್ಟಣಗಳಲ್ಲಿ ಅಥವಾ ಯಾವುದೇ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಹಾಯಿಸ್ತಾರೆ, ಯಾಕೆಂದರೆ ಉತ್ಕರ್ಷಣೆಗೊಳ್ಳಬಾರ್ದು ಅಂತ. ಅದೇ ರೀತಿ ಎಣ್ಣೆ ಅಥವಾ ಕೊಬ್ಬಿನಿಂದ ತಯಾರಿಸಿದ ಆಹಾರಗಳಿಗೆ ಉತ್ಕರ್ಷಣೆಗೊಳಿಸ್ತಾರೆ. ಹಾಗಾಗಿ ಅದಷ್ಟು ವಿಧಾನವನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಇದು ಡೈರೆಕ್ಟ್ ಕ್ವಶನ್ಸ್ ಹೇಳಿದ್ದೆ ನಾನು. ಕಾರ್ಬನ್ ಅನ್ನ ಕ್ಯಾಟಯನ್ ಅಥವಾ ಆನಯನ್ಗಳಾಗಿ ಮಾಡಲು ಸಾಧ್ಯವಿಲ್ಲ, ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಪರಮಾಣು ಬಂಧ ಹೆಚ್ಚಾಗಿರುತ್ತೆ, ಅದನ್ನು ಕಡಿಮೆ ಮಾಡ್ಲಿಕ್ಕೂ ಆಗಲ್ಲ, ಅದಕ್ಕೆ ಸೇರಿಸ್ಲಿಕ್ಕೂ ಆಗಲ್ಲ. ಅದನ್ನ ಎಕ್ಸ್ಪ್ಲೈನ್ ಮಾಡಿ ಬರ್ದಿರ್ತೀರ. ಚುಕ್ಕಿ ವಿನ್ಯಾಸ ಕೇಳಿದರೆ, ಸಾಬೂನನ್ನು ಸ್ವಚ್ಛಗೊಳಿಸುವ ಕ್ರಿಯೆಯಲ್ಲಿ ಮಿಸೆಲ್ನ ಕಾರ್ಯ, ನೀರು ಗಡಸಿನ ತನಕ್ಕೆ ಕಾರಣವಾದ ಲವಣಗಳು ಯಾವುವು, ಮತ್ತು ಅದು ಡೈರೆಕ್ಟ್ ಕ್ವಶನ್ಸ್ ಇರೋದ್ರಿಂದ ಇವೆಲ್ಲ ಉಭಯವರ್ತಿ ಆಕ್ಸೈಡ್ಸು, ಮತ್ತು ಬೆಳ್ಳಿ ತನ್ನ ಬಣ್ಣವನ್ನು ಕಳೆದುಕೊಳ್ತದೆ ಸೂರ್ಯನ ಬೆಳಕಿಗೆ, ಯಾಕೆ ಅವೆಲ್ಲ ಬರೆದಿರ್ತೀರ. ನೆಕ್ಸ್ಟ್ ಭಾಗ ಸಿ ಜೀವವಿಜ್ಞಾನಕ್ಕೆ ಹೋಗೋಣ. ಸೊ ಅಲ್ಲಿ 27ನೇ ಪ್ರಶ್ನೆ MCQ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪರಾವರ್ತನೆ ಕ್ರಿಯೆಗೆ ಒಂದು ನಿದರ್ಶನ. ಈ ಕೊಟ್ಟಿರೋ 4ರಲ್ಲಿ ಕಾದ ತವವನ್ನು ತಿಳಿಯದೇ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ತೀವಿ. ಸೊ ಅದು ಪರಾವರ್ತಿತ ಕ್ರಿಯೆಗೆ ಉದಾಹರಣೆ, ಆಪ್ಷನ್ ಸಿ. ನೆಕ್ಸ್ಟ್ 28ನೇ ಪ್ರಶ್ನೆ, ದುಂಡನೆಯ ಬೀಜವುಳ್ಳ ಬಟಾಣಿ ಸಸ್ಯಗಳನ್ನು ಸುಕ್ಕಾದ ಬೀಜವುಳ್ಳ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ F2 ಪೀಳಿಗೆಯಲ್ಲಿ RR ತಳಿಗಳನ್ನು ಹೊಂದಿರುವ ಶೇಕಡಾ ಪ್ರಮಾಣ ಎಷ್ಟು ಅಂತ ಕೇಳಿದರೆ ಅದು 25%. ಹಾಗಾಗಿ option A is the right answer.
ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ. 29ನೇ ಪ್ರಶ್ನೆ, ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದರೂ ಭೂಮಿಯ ಮೇಲಿನ ಜೀವಿಗಳಿಗೆ ಇದು ಅಗತ್ಯವಾಗಿದೆ. ಹೌದು, ಯಾಕೆಂತ ಹೇಳಿದ್ರೆ ಇದು ಸೂರ್ಯನಿಂದ ಬರುವಂತಹ ನೇರಳಾತೀತ ಕಿರಣಗಳನ್ನು ತಡೆದು ಜೀವಿಗಳಿಗೆ ಆಗುವ ತೊಂದರೆಗಳಿಂದ ಕಾಪಾಡ್ತಾ ಇದೆ. ಯಾಕೆಂದ್ರೆ ನೇರಳಾತೀತ ಕಿರಣಗಳು ಮನುಷ್ಯನ ಚರ್ಮದ ಮೇಲೆ ಬಿದ್ದರೆ ಮನುಷ್ಯ ಬದುಕಲಿಕ್ಕೇ ಸಾಧ್ಯವಿಲ್ಲ, ಅಲ್ಲ ನಾನಾ ಕಾಯಿಲೆಗಳಿಂದ ಸಾಯ್ತಾನೆ. ಹಾಗಾಗಿ ಈ ಓಝೋನ್ ಒಂದು ಮಾರಣಾಂತಿಕವಾಗಿದ್ದರೂ ಈ ನೇರಳಾತೀತ ಕಿರಣಗಳನ್ನ ತಡೆಯೋದ್ರಿಂದ ಇದು ಜೀವಿಗಳಿಗೆ ಬಹಳ ಅಗತ್ಯವಾಗಿದೆ. 30ನೇದು, ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನ ಕೆಳಗೆ ನೀಡಿದೆ. ಇಲ್ಲಿ ಕೊಟ್ಟಿದ್ದಾರೆ ಚಿತ್ರ. ಇಲ್ಲಿ ನಾವು ಮೊದಲನೇ ಪ್ರಶ್ನೆ ನೋಡೋಣ. ರಕ್ತನಾಳ ಎಕ್ಸ್ ಮತ್ತೆ ವೈಗಳನ್ನ ಹೆಸರಿಸಿ. ಎಕ್ಸ್ ಅಂತ ಹೇಳಿದ್ರೆ ಮಹಾ ಅಪಧಮನಿ, ವೈ ಅಂದ್ರೆ ಅಭಿಧಮನಿ. ನೆಕ್ಸ್ಟ್ ಯಾವ ರಕ್ತನಾಳ ಕವಾಟವನ್ನು ಹೊಂದಿರುತ್ತೆ ಅಂತ ಕೇಳಿದ್ದಾರೆ. ಅದು ಅಭಿಧಮನಿ ಕವಾಟವನ್ನು ಹೊಂದಿರುತ್ತೆ. ನೆಕ್ಸ್ಟ್ ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿಯ ಉನ್ನತ ಸ್ತರಕ್ಕೆ ತಲುಪಿದಂತೆ ಜೀವಿಗಳ ಸಂಖ್ಯೆ ಕಡಿಮೆ ಆಗ್ತದೆ. ಯಾಕೆಂದ್ರೆ ಜೀವಿಗಳು ಉನ್ನತ ಮಟ್ಟಕ್ಕೆ ತಲುಪಿದಂತೆ ಮುಂದಿನ ಜೀವಿಗಳಲ್ಲಿ ಶಕ್ತಿ ವ್ಯಯವಾಗ್ತಾ ಹೋಗುತ್ತೆ, ಹಾಗಾಗಿ ಜೀವಿಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಶಲಾಕಾಗ್ರದ ಚಿತ್ರವನ್ನ ಕೇಳಿದ್ದಾರೆ, ಮತ್ತೆ ಮೂತ್ರಕೋಶದ ಚಿತ್ರವನ್ನ ಕೇಳಿದ್ದಾರೆ, ಎರಡನ್ನೂ ಸಹ ಬಿಡಿಸಿರ್ತೀರ ಮಕ್ಕಳ. ನೆಕ್ಸ್ಟ್ ಆಲ್ಮೋಸ್ಟ್ ಕ್ವಶನ್ ಪೇಪರ್ ಅಂತೂ ನೀವು ಈಸಿಯಾಗಿದೆ, ಚೆನ್ನಾಗಿ ಬರ್ದಿರ್ತೀರ. ಡೈರೆಕ್ಟ್ ಕ್ವಶನ್ ಆನ್ಸರ್ಸನ್ನೇ ಮಕ್ಕಳ ನಿಮಗೆ ಕೇಳಿದ್ದಾರೆ. ಇವನ್ 4 ಅಂಕಕ್ಕೂ ಇರ್ಬೋದು ಕೇಳಿರುವಂತಹ ಎಲ್ಲ ಪ್ರಶ್ನೆಗಳು ಡೈರೆಕ್ಟ್ ಆನ್ಸರ್. ಸಸ್ಯ ಹಾರ್ಮೋನ್ ಕೇಳಿದ್ದಾರೆ, ಮಿದುಳಿನ ಯಾವ್ಯಾವ ಚಟುವಟಿಕೆ ನಿಯಂತ್ರಿಸ್ತವೆ. ನಿಮಗೆ ಭಾಗಗಳನ್ನ ಕೇಳಿದ್ರು ಪ್ರಿಪ್ರೇಟರಿನಲ್ಲಿ, ಸೇಮ್ ಅದೇ ಈ ಬಾರಿ ಏನು ಮಾಡಿದ್ದಾರೆ, ಈ ಚಟುವಟಿಕೆ ಕೊಟ್ಟು ಇದನ್ನ ಯಾವುದು ನಿಯಂತ್ರಿಸುತ್ತೆ ಅಂತ ಕೇಳಿದ್ದಾರೆ. ಸಸ್ಯ ಹಾರ್ಮೋನ್ ಅಂದರೆ ಕೇಳಿದ್ದಾರೆ. ಬೆಳವಣಿಗೆಯನ್ನು ಉತ್ತೇಜಿಸುವ 3 ಸಸ್ಯ ಹಾರ್ಮೋನ್ಗಳು ಆಕ್ಸಿನ್, ಸೈಟೋಕಿನ್, ಜಿಬರ್ಲಿನ್. ನೆಕ್ಸ್ಟು ಮಾನವರಲ್ಲಿ ಕೆಳಗಿನ ಚಟುವಟಿಕೆ ನಿಯಂತ್ರಿಸುವ ಹಾರ್ಮೋನು, ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಿಸುವುದು ಇನ್ಸುಲಿನ್, ಋತುಚಕ್ರವನ್ನು ನಿಯಂತ್ರಿಸುವುದು ಅಂಡಾಶಯಗಳು, ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸುವುದು ಅಡ್ರಿನಲ್, ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು ಥೈರಾಯ್ಡ್. ಮತ್ತೆ ಸಸ್ಯಗಳಲ್ಲಿ ಉಂಟಾಗುವ ಯಾವುದಾದರೂ 2 ಅನುವರ್ತನೆ ಕೇಳಿದ್ದಾರೆ. ಒಂದು ದ್ವಿತೀಯ ಅನುವರ್ತನೆ, ಗುರುತ್ವಾನುವರ್ತನೆ, ರಾಸಾಯನ ಅನುವರ್ತನೆ ಇದೆ. ನೀವು ಯಾವುದಾದ್ರೂ ಎರಡನ್ನ ಬರೀರಿ. ದ್ವಿತೀಯ ಅನುವರ್ತನೆಗೆ ಉದಾಹರಣೆ ಅಂದರೆ ಎಳೆಯ ಕಾಂಡ ಬೆಳಕಿನ ಕಡೆಗೆ ಬಾಗುವುದು, ಗುರುತ್ವಾನುವರ್ತನೆ ಅಂದರೆ ಸಸ್ಯದ ಬೇರುಗಳು ಕೆಳಮುಖವಾಗಿ ಬೆಳೆಯುವುದು. ಇದಿಷ್ಟು ಬರೆದ್ರೆ ನಿಮಗಲ್ಲಿ 4 ಅಂಕ ಸಿಗುತ್ತೆ. ನೆಕ್ಸ್ಟ್ ಮಾನವನ ಕೈಗಳು ಮತ್ತು ಪಕ್ಷಿಯ ರೆಕ್ಕೆಗಳು ಜೀವ ವಿಕಾಸಿಯ ಸಂಬಂಧಗಳನ್ನು ಪತ್ತೆ ಮಾಡಲು ನೆರವಾಗ್ತವೆ ಹೇಗೆ? ಪಳೆಯುಳಿಕೆಗಳ ಕಾಲವನ್ನು ನಿರ್ಣಯಿಸುವ ವಿಧಗಳು, ಸಾಪೇಕ್ಷ ವಿಧಾನ ಮತ್ತು ಕಾರ್ಬನ್ ಡೇಟಿಂಗ್, ಇವೆರಡು ವಿಧಾನದಿಂದ ಪಳೆಯುಳಿಕೆ ಕಾಲವನ್ನು ನಿರ್ಣಯಿಸ್ತಾರೆ. ಇದು ಈಸಿ ಇದೆ. ಮತ್ತು ಅಲೈಂಗಿಕ ಅಂಗಾಂಶಗಳಲ್ಲಾಗುವ ಬದಲಾವಣೆಗಳು ಅನುವಂಶೀಯವಾಗುವುದಿಲ್ಲ, ಯಾಕೆಂದರೆ ಅವು ನಾವು ಗಳಿಸಿದ ಅಂಶಗಳು ನಮ್ಮ DNAಗೆ ವರ್ಗಾವಣೆ ಆಗೋದಿಲ್ಲ, ಹಾಗಾಗಿ ಅವು ಅನುವಂಶೀಯವಾಗಿ ಬರೋದಿಲ್ಲ. ಹಾಗಾಗಿ ಬರ್ದಿದ್ದೀರ ಡೈರೆಕ್ಟಾಗಿ ಬಹಳಷ್ಟು ಈಸಿ ಇತ್ತು ಕ್ವಶನ್ ಪೇಪರ್ ಅಂತ ಹೇಳ್ತಾ ಮುಂದಿನ ಪರೀಕ್ಷೆಗೆ ಚೆನ್ನಾಗಿ ಸಿದ್ಧರಾಗಿ ಗಣಿತ ವಿಷಯದಲ್ಲೂ ಸಹ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ. ನಾವು ಹಲವಾರು ವಿಡಿಯೋಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಸೊ ಹಾಗಾಗಿ ನಿಮಗೆ ಯೂಸ್ ಆಗೋಂಥ ವಿಡಿಯೋನೇ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.